ಕರ್ನಾಟಕ ರಾಜ್ಯದ ಕುರಿತ ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರಗಳು. ಕರ್ನಾಟಕವನ್ನು ಕರೆಯಲಾಗುವ ವಿವಿಧ ಹೆಸರುಗಳು ಯಾವುವು? ಉತ್ತರ: ಕರು ಪ್ಲಸ್ ನಾಡು, ಕಪ್ಪು ಮಣ್ಣಿನ ನಾಡು ಅಥವಾ ಎತ್ತರ ಭಾಗದ ಎಂಬ ಅರ್ಥವನ್ನು ನೀಡುತ್ತದೆ. ಕರ್ನಾಟಕದ ಭೌಗೋಳಿಕ ಸ್ಥಾನ ಯಾವುದು? ಉತ್ತರ: ದಕ್ಷಿಣ ಭಾರತದ ಪರ್ಯಾಯ ದ್ವೀಪದ ಪಶ್ಚಿಮ ಭಾಗದಲ್ಲಿದೆ. ವಿಸ್ತೀರ್ಣದಲ್ಲಿ ಕರ್ನಾಟಕವು ಭಾರತದ ಎಷ್ಟನೇ ಸ್ಥಾನದಲ್ಲಿದೆ? ಉತ್ತರ: ಆರನೇ ಸ್ಥಾನದಲ್ಲಿದೆ. ಕರ್ನಾಟಕ ರಾಜ್ಯದ ಒಟ್ಟು ಭೂ ವಿಸ್ತೀರ್ಣ? ಉತ್ತರ: ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳುನೂರ ತೊಂಬತ್ತೊಂದು ಚದರ ಕಿಲೋಮೀಟರ್. ಭಾಷೆಗಳ ಆಧಾರದ ಮೇಲೆ ವಿಶಾಲ ಮೈಸೂರು ರಾಜ್ಯ ಎಂದು ಉದಯವಾದ ವರ್ಷ? ಒಂದನೇ ನವೆಂಬರ್ ಸಾವಿರದ ಒಂಬೈನೂರ ಐವತ್ತ ಆರು. ಮೈಸೂರು ರಾಜ್ಯ ಏಕೀಕರಣದ ಮೊದಲ ಮುಖ್ಯಮಂತ್ರಿ ಯಾರು? ಎಸ್ ನಿಜಲಿಂಗಪ್ಪ. ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ ವರ್ಷ? ಒಂದನೇ ನವೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತ ಮೂರು. ಕರ್ನಾಟಕ ಎಂದು ಮರುನಾಮಕರಣಗೊಂಡಾಗ ಇದ್ದ ಮುಖ್ಯಮಂತ್ರಿ ಯಾರು? ಡಿ ದೇವರಾಜ ಅರಸ್. ಕರ್ನಾಟಕ ರಾಜ್ಯವು ಉತ್ತರದಿಂದ ದಕ್ಷಿಣಕ್ಕೆ ಇರುವ ದೂರ ಏಳುನೂರ ಐವತ್ತು ಕಿಲೋಮೀಟರ್. ಕರ್ನಾಟಕ ರಾಜ್ಯವು ಪಶ್ಚಿಮದಿಂದ ಪೂರ್ವಕ್ಕೆ ಇರುವ ದೂರ ನಾನ್ನೂರು ಕಿಲೋಮೀಟರ್. ಕರ್ನಾಟಕದ ಉತ್ತರ ತುದಿ ಮೆಕೇಡ್, ಔರಾದ್ ತಾಲೂಕು, ಬೀದರ್ ಜಿಲ್ಲೆ. ಕರ್ನಾಟಕದ ದಕ್ಷಿಣ ತುದಿ ಗುಂಡ್ಲುಪೇಟೆ, ಚಾಮರಾಜನಗರ ಜಿಲ್ಲೆ. ಕರ್ನಾಟಕದ ಪಶ್ಚಿಮದ ತುದಿ ಕಾರವಾರ, ಉತ್ತರ ಕನ್ನಡ ಜಿಲ್ಲೆ. ಕರ್ನಾಟಕದ ಪೂರ್ವದ ತುದಿ ಮುಳಬಾಗಿಲು, ಕೋಲಾರ ಜಿಲ್ಲೆ. ಕರ್ನಾಟಕದಲ್ಲಿ ಮೊದಲು ಸೂರ್ಯ ಉದಯವಾಗುವ ಸ್ಥಳ ಮುಳಬಾಗಿಲು, ಕೋಲಾರ ಜಿಲ್ಲೆ. ಕರ್ನಾಟಕ ರಾಜ್ಯದ ವಿಸ್ತೀರ್ಣದಲ್ಲಿ ಅತಿದೊಡ್ಡ ಜಿಲ್ಲೆ ಬೆಳಗಾವಿ ಜಿಲ್ಲೆ. ಕರ್ನಾಟಕ ರಾಜ್ಯದ ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ಜಿಲ್ಲೆ ಬೆಂಗಳೂರು ನಗರ ಜಿಲ್ಲೆ. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಜಿಲ್ಲೆ ಬೆಂಗಳೂರು ನಗರ ಜಿಲ್ಲೆ. ಕರ್ನಾಟಕ ರಾಜ್ಯದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ಜಿಲ್ಲೆ ಕೊಡಗು ಜಿಲ್ಲೆ. ಕರ್ನಾಟಕ ರಾಜ್ಯದ ಅಕ್ಷಾಂಶ ಮತ್ತು ರೇಖಾಂಶ ಹನ್ನೊಂದು ಮೂವತ್ತೊಂದು ಮತ್ತು ಹದಿನೆಂಟು ನಲವತ್ತೈದು ಉತ್ತರ ಅಕ್ಷಾಂಶ, ಎಪ್ಪತ್ನಾಲ್ಕು ಹನ್ನೆರಡು ಮತ್ತು ಎಪ್ಪತ್ತೆಂಟು ನಲವತ್ತು ಪೂರ್ವ ರೇಖಾಂಶ ನಡುವೆ ವಿಸ್ತರಿಸಿದೆ.
ಕರ್ನಾಟಕ ರಾಜ್ಯವು ಒಟ್ಟು ಎಷ್ಟು ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ? ಆರು. ಕರ್ನಾಟಕ ರಾಜ್ಯದ ನೆರೆಹೊರೆ ರಾಜ್ಯಗಳು ಯಾವುವು? ಉತ್ತರಕ್ಕೆ ಮಹಾರಾಷ್ಟ್ರ, ಪೂರ್ವಕ್ಕೆ ಆಂಧ್ರ ಪ್ರದೇಶ, ಈಶಾನ್ಯಕ್ಕೆ ತೆಲಂಗಾಣ, ದಕ್ಷಿಣ ಮತ್ತು ಆಗ್ನೇಯಕ್ಕೆ ತಮಿಳುನಾಡು, ನೈಋತ್ಯಕ್ಕೆ ಕೇರಳ ಮತ್ತು ವಾಯುವ್ಯಕ್ಕೆ ಗೋವಾ. ಕರ್ನಾಟಕ ರಾಜ್ಯದ ಪಶ್ಚಿಮಕ್ಕೆ ಇರುವ ಸಮುದ್ರ ಅರಬ್ಬಿ ಸಮುದ್ರ. ಕರ್ನಾಟಕ ರಾಜ್ಯದ ರಾಜ್ಯ ಲಾಂಛನ ಗಂಡಭೇರುಂಡ. ಕರ್ನಾಟಕ ರಾಜ್ಯದ ಹಾಡು ಜಯ ಭಾರತ ಜನನಿಯ ತನುಜಾತೆ. ಕರ್ನಾಟಕ ರಾಜ್ಯದ ನೃತ್ಯ ಯಕ್ಷಗಾನ. ಕರ್ನಾಟಕ ರಾಜ್ಯದ ಪಕ್ಷಿ ಇಂಡಿಯನ್ ರೋಲರ್ ನೀಲಕಂಠ. ಕರ್ನಾಟಕ ರಾಜ್ಯದ ಹೂ ಕಮಲ. ಕರ್ನಾಟಕ ರಾಜ್ಯದ ಭಾಷೆ ಕನ್ನಡ. ಕನ್ನಡ ಕರ್ನಾಟಕ ರಾಜ್ಯದ ಪ್ರಾಣಿ ಆನೆ. ಕರ್ನಾಟಕ ರಾಜ್ಯದ ಮರ ಶ್ರೀಗಂಧದ ಮರ. ಕರ್ನಾಟಕ ರಾಜ್ಯದ ಅತಿ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ. ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು. ಕರ್ನಾಟಕದ ರಾಜ್ಯದ ಒಟ್ಟು ಜಿಲ್ಲೆ ಮೂವತ್ತೊಂದು ಜಿಲ್ಲೆ. ಕರ್ನಾಟಕ ರಾಜ್ಯದ ಒಟ್ಟು ತಾಲೂಕುಗಳು ಇನ್ನೂರ ಮೂವತ್ತಾರು ತಾಲೂಕುಗಳು. ಕರ್ನಾಟಕ ರಾಜ್ಯದ ಕಂದಾಯ ವಿಭಾಗಗಳು ಯಾವುವು? ಒಟ್ಟು ನಾಲ್ಕು ವಿಭಾಗಗಳನ್ನು ಒಳಗೊಂಡಿದೆ. ಒಂದು ಬೆಂಗಳೂರು ವಿಭಾಗ, ಎರಡು ಮೈಸೂರು ವಿಭಾಗ, ಮೂರು ಬೆಳಗಾವಿ ವಿಭಾಗ, ನಾಲ್ಕು ಗುಲ್ ಗುಲ್ಬರ್ಗ ವಿಭಾಗ. ಬೆಂಗಳೂರು ವಿಭಾಗದ ಕಂದಾಯ ಜಿಲ್ಲೆಗಳು ಯಾವುವು? ಉತ್ತರ: ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ. ಮೈಸೂರು ವಿಭಾಗದ ಕಂದಾಯದ ಜಿಲ್ಲೆಗಳು ಯಾವುವು? ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಹಾಸನ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ ಜಿಲ್ಲೆಗಳು. ಬೆಳಗಾವಿ ವಿಭಾಗದ ಕಂದಾಯ ಜಿಲ್ಲೆಗಳು ಯಾವುವು? ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಧಾರವಾಡ, ಗದಗ, ಹಾವೇರಿ, ಉತ್ತರ ಕನ್ನಡ ಜಿಲ್ಲೆಗಳು. ಗುಲ್ಬರ್ಗ ವಿಭಾಗದ ಕಂದಾಯ ಜಿಲ್ಲೆಗಳು ಯಾವುವು? ಬಳ್ಳಾರಿ, ಬೀದರ್, ಗುಲ್ಬರ್ಗ, ಕೊಪ್ಪಳ, ರಾಯಚೂರು, ಯಾದಗಿರಿ, ವಿಜಯನಗರ ಜಿಲ್ಲೆಗಳು.
ಕರ್ನಾಟಕದ ವಿಧಾನಸಭೆಯ ಶಾಸನಸಭೆ ದ್ವಿಸದನ ಸಭೆ. ಅದು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು. ಕರ್ನಾಟಕದ ಒಟ್ಟು ಜನಸಂಖ್ಯೆ ಆರು ಕೋಟಿ ಹನ್ನೊಂದು ಲಕ್ಷದ ಮೂವತ್ತು ಸಾವಿರದ ಏಳುನೂರ ನಾಲ್ಕು. ಭಾರತದಲ್ಲಿ ಕರ್ನಾಟಕ ರಾಜ್ಯವು ಜನಸಂಖ್ಯೆಯಲ್ಲಿ ಎಷ್ಟನೇ ಸ್ಥಾನ ಹೊಂದಿದೆ? ಎಂಟನೇ ಸ್ಥಾನದ ರಾಜ್ಯವಾಗಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ಜಿಲ್ಲೆ ಬೆಂಗಳೂರು ನಗರ ಜಿಲ್ಲೆ. ಕರ್ನಾಟಕದಲ್ಲಿ ಅತಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವ ಜಿಲ್ಲೆ ಕೊಡಗು ಜಿಲ್ಲೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರುವ ಜಿಲ್ಲೆ ಬೆಂಗಳೂರು ನಗರ ಜಿಲ್ಲೆ. ಕರ್ನಾಟಕದಲ್ಲಿ ಅತಿ ಕಡಿಮೆ ಜನಸಾಂದ್ರತೆಯನ್ನು ಹೊಂದಿರುವ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ. ಕರ್ನಾಟಕದಲ್ಲಿ ಸರಾಸರಿ ಜನಸಾಂದ್ರತೆ ಮುನ್ನೂರ ಹತ್ತೊಂಬತ್ತು ಪ್ರತಿ ಚದರ ಕಿಲೋಮೀಟರ್ಗೆ. ಕರ್ನಾಟಕದ ಸರಾಸರಿ ಲಿಂಗಾನುಪಾತ ಒಂಬೈನೂರ ಅರವತ್ತ ಎಂಟು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ಜಿಲ್ಲೆ ಉಡುಪಿ. ಕರ್ನಾಟಕದಲ್ಲಿ ಅತಿ ಕಡಿಮೆ ಲಿಂಗಾನುಪಾತ ಹೊಂದಿರುವ ಜಿಲ್ಲೆ ಬೆಂಗಳೂರು ನಗರ ಜಿಲ್ಲೆ. ಕರ್ನಾಟಕದ ಸರಾಸರಿ ಸಾಕ್ಷರತೆ ಪ್ರಮಾಣ ಎಷ್ಟು? ಎಪ್ಪತ್ತೈದು ಪಾಯಿಂಟ್ ಮೂರು ಆರು ಶೇಕಡ. ಕರ್ನಾಟಕದಲ್ಲಿ ಪುರುಷರ ಸಾಕ್ಷರತೆ ಎಷ್ಟು? ಎಂಬತ್ತೆರಡು ಪಾಯಿಂಟ್ ಎಂಟು ಐದು ಶೇಕಡ. ಕರ್ನಾಟಕದಲ್ಲಿ ಮಹಿಳೆಯರ ಸಾಕ್ಷರತೆ ಎಷ್ಟು? ಅರವತ್ತ ಎಂಟು ಒಂದು ಮೂರು ಶೇಕಡ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಕರ್ನಾಟಕದಲ್ಲಿ ಅತಿ ಕಡಿಮೆ ಸಾಕ್ಷರತೆ ಹೊಂದಿರುವ ಜಿಲ್ಲೆ ಯಾದಗಿರಿ ಜಿಲ್ಲೆ. ಚಾರ್ಮಡಿ ಘಾಟ್ ಯಾವ ಸ್ಥಳವನ್ನು ಸಂಪರ್ಕಿಸುತ್ತವೆ? ಮಂಗಳೂರು, ಚಿಕ್ಕಮಗಳೂರು. ಶಿರಾಡಿ ಘಾಟ್ ಯಾವ ಸ್ಥಳಗಳನ್ನು ಸಂಪರ್ಕಿಸುತ್ತವೆ? ಹಾಸನ, ಸಕಲೇಶಪುರ, ಮಂಗಳೂರು. ಆಗುಂಬೆ ಘಾಟ್ ಯಾವ ಸ್ಥಳಗಳನ್ನು ಸಂಪರ್ಕಿಸುತ್ತವೆ? ಶಿವಮೊಗ್ಗ, ಉಡುಪಿ. ಹುಲಿಕಲ್ ಘಾಟ್ ಯಾವ ಸ್ಥಳಗಳನ್ನು ಸಂಪರ್ಕಿಸುತ್ತವೆ? ಶಿವಮೊಗ್ಗ, ಕುಂದಾಪುರ. ಕರ್ನಾಟಕದ ಒಟ್ಟು ವಿಧಾನಸಭಾ ಸ್ಥಾನಗಳ ಸಂಖ್ಯೆ ಇನ್ನೂರ ಇಪ್ಪತ್ತ ನಾಲ್ಕು.
ಕರ್ನಾಟಕದ ಒಟ್ಟು ವಿಧಾನ ಪರಿಷತ್ ಸ್ಥಾನಗಳ ಸಂಖ್ಯೆ ಎಪ್ಪತ್ತ ಐದು. ಕರ್ನಾಟಕವು ಯಾವ ಮಾದರಿಯ ವಾಯುಗುಣವನ್ನು ಹೊಂದಿದೆ? ಉಷ್ಣವಲಯದ ಮಾನ್ಸೂನ್ ವಾಯುಗುಣವನ್ನು ಹೊಂದಿದೆ. ಕರ್ನಾಟಕದ ವಾರ್ಷಿಕ ವಾಯುಗುಣಗಳು ಯಾವುವು? ನಾಲ್ಕು ಭಾಗಗಳಾಗಿ ವಿಂಗಡಿಸಬಹುದಾಗಿದೆ. ಬೇಸಿಗೆ ಕಾಲ ಮಾರ್ಚ್ ಮೇ, ಮಳೆಗಾಲ ಜೂನಿಂದ ಸೆಪ್ಟೆಂಬರ್, ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಕ್ಟೋಬರಿಂದ ನವೆಂಬರ್, ಚಳಿಗಾಲ ಡಿಸೆಂಬರಿಂದ ಫೆಬ್ರವರಿ. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾದ ಜಿಲ್ಲೆ ಯಾವುದು? ರಾಯಚೂರು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಆಗುಂಬೆ. ಇದನ್ನು ನಾವು ದಕ್ಷಿಣದ ಚಿರಾಪುಂಜಿ ಅಂತಲೂ ಸಹ ಕರೆಯುತ್ತೀವಿ. ಕರ್ನಾಟಕ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ನಾಯಕನಹಟ್ಟಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಕರ್ನಾಟಕದ ಪಂಚನದಿಗಳ ಜಿಲ್ಲೆ ಎಂದು ಯಾವ ಜಿಲ್ಲೆಯನ್ನು ಕರೆಯಲಾಗುತ್ತದೆ? ವಿಜಯಪುರ ಜಿಲ್ಲೆ. ಕರ್ನಾಟಕದ ಪ್ರಮುಖ ಬೆಳೆಗಳು ಕಾಫಿ, ಚಹಾ, ರಬ್ಬರ್ ಮತ್ತು ಸಾಂಬಾರು ಪದಾರ್ಥಗಳು. ಕರ್ನಾಟಕದ ಯಾವ ಜಿಲ್ಲೆಯನ್ನು ಕಾಫಿ ನಾಡು ಜಿಲ್ಲೆ ಎಂದು ಕರೆಯುತ್ತಾರೆ? ಚಿಕ್ಕಮಗಳೂರು ಜಿಲ್ಲೆ. ಕರ್ನಾಟಕದಲ್ಲಿ ಕಂಡುಬರುವ ಮಣ್ಣುಗಳು ಯಾವುವು? ಕೆಂಪು ಮಣ್ಣು, ಕಪ್ಪು ಮಣ್ಣು, ಜಂಬಟ್ಟಿಕೆ ಮಣ್ಣು, ಕರಾವಳಿ ಮೆಕ್ಕಲು ಮಣ್ಣು. ಕರ್ನಾಟಕದ ಯಾವ ಜಿಲ್ಲೆಯನ್ನು ಜಲಪಾತಗಳ ಜಿಲ್ಲೆ ಎಂದು ಕರೆಯಲಾಗುತ್ತದೆ? ಉತ್ತರ ಕನ್ನಡ ಜಿಲ್ಲೆ. ಕರ್ನಾಟಕದಲ್ಲಿ ಜೈನರ ಕಾಶಿ ಎಂದು ಯಾವ ಸ್ಥಳಕ್ಕೆ ಕರೆಯಲಾಗುತ್ತದೆ? ಮೂಡಬಿದಿರೆ. ಕರ್ನಾಟಕದ ಐದು ರಾಷ್ಟ್ರೀಯ ಉದ್ಯಾನವನಗಳು ಯಾವುವು? ಉತ್ತರ: ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ, ಅಣಶಿ ರಾಷ್ಟ್ರೀಯ ಉದ್ಯಾನವನ. ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ವನ್ಯಜೀವಿ ರಕ್ಷಣಾ ಧಾಮಗಳನ್ನು ಹೊಂದಿರುವ ಜಿಲ್ಲೆ ಮೈಸೂರು ಜಿಲ್ಲೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ. ಕರ್ನಾಟಕದಲ್ಲಿ ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವ ಜಿಲ್ಲೆ ವಿಜಯಪುರ ಜಿಲ್ಲೆ. ಕರ್ನಾಟಕ ರಾಜ್ಯದ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವುದು? ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ. ಕರ್ನಾಟಕ ಹುಲಿ ಸಂರಕ್ಷಣಾ ವಲಯಗಳು ಯಾವುವು? ಬಂಡೀಪುರ, ನಾಗರಹೊಳೆ, ಭದ್ರಾ ವಲಯ. ಕರ್ನಾಟಕದಲ್ಲಿ ಅತಿ ಉದ್ದವಾಗಿ ಹರಿಯುವ ನದಿ ಕೃಷ್ಣಾ ನದಿ. ಇದರ ಉಗಮ ಸ್ಥಳ ಮಹಾರಾಷ್ಟ್ರದ ಮಹಾಬಲೇಶ್ವರ.
ಕರ್ನಾಟಕದಲ್ಲಿ ಅತಿ ಎತ್ತರವಾದ ಜಲಪಾತ ಯಾವುದು? ಜೋಗ ಜಲಪಾತ. ನದಿ ಶರಾವತಿ, ಇನ್ನೂರ ಐವತ್ತು ಮೀಟರ್ ಎತ್ತರ. ಕರ್ನಾಟಕದ ಅತಿ ದೊಡ್ಡ ದೇವಾಲಯ ಯಾವುದು? ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯ. ಕರ್ನಾಟಕದ ರೈಸ್ ಪಾರ್ಕನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಕಾರಟಗಿ, ಕೊಪ್ಪಳ ಜಿಲ್ಲೆ. ಮತದಾನದಲ್ಲಿ ಮತದಾರರಿಗೆ ಹಾಕುವ ಶಾಯಿ ಇಂಕನ್ನು ತಯಾರಿಕಾ ಘಟಕ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಮೈಸೂರು ಜಿಲ್ಲೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲು ರೈಲು ಸಂಚಾರ ಆದ ವರ್ಷ? ಸಾವಿರದ ಎಂಟುನೂರ ಅರವತ್ತ ನಾಲ್ಕು. ನೈಋತ್ಯ ರೈಲ್ವೆ ವಲಯದ ಕೇಂದ್ರ ಕಚೇರಿ ಎಲ್ಲಿದೆ? ಹುಬ್ಬಳ್ಳಿ. ಬೆಂಗಳೂರಿನಲ್ಲಿರುವ ಕರ್ನಾಟಕದ ಉಚ್ಚ ನ್ಯಾಯಾಲಯವನ್ನು ಯಾವ ಶೈಲಿಯಲ್ಲಿ ಕಟ್ಟಲಾಗಿದೆ? ಗ್ರೀಕ್ ಮತ್ತು ರೋಮನ್ ಶೈಲಿ. ಕರ್ನಾಟಕದಲ್ಲಿ ಮಂಗಳಯಾನ ಟ್ರ್ಯಾಕಿಂಗ್ ಕೇಂದ್ರವನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ರಾಮನಗರ ರಾಮನಗರ ಜಿಲ್ಲೆಯ ಬ್ಯಾಲಾಳು. ಪ್ರಸ್ತುತ ಈ ರಾಮನಗರ ಜಿಲ್ಲೆಯನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆ ಎಂದು ಕರೆಯಲಾಗುತ್ತದೆ. ಕರ್ನಾಟಕದ ಮೊಟ್ಟ ಮೊದಲ ಮುಖ್ಯಮಂತ್ರಿ ಕೆ ಸಿ ರೆಡ್ಡಿ. ಕನ್ನಡದ ರತ್ನತ್ರಯಗಳು ಯಾರು? ಪಂಪ, ಪೊನ್ನ, ರನ್ನ. ಕನ್ನಡದ ಕವಿ ಚಕ್ರವರ್ತಿಗಳು ಯಾರು? ಪೊನ್ನ, ರನ್ನ, ಜನ್ನ. ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನ. ಕನ್ನಡದ ಮೊದಲ ಗದ್ಯಕೃತಿ ಯಾವುದು? ವಡ್ಡಾರಾಧನೆ. ಇದರ ಲೇಖಕರು ಶಿವಕೋಟ್ಯಾಚಾರ್ಯ. ಕನ್ನಡದ ಮೊದಲ ಲಾಕ್ಷಣಿಕ ಅಲಂಕಾರಿಕ ಕೃತಿ ಯಾವುದು? ಕವಿರಾಜ ಮಾರ್ಗ. ಇದರ ಲೇಖಕರು ಶ್ರೀವಿಜಯ. ಅಮೋಘ ವರ್ಷ. ಕನ್ನಡದ ಮೊದಲ ನಾಟಕ ಯಾವುದು? ಮಿತ್ರವಿಂದ ಗೋವಿಂದ. ಲೇಖಕರು ಸಿಂಗರಾರ್ಯ. ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? ಎಂ ಗೋವಿಂದ ಪೈ. ಕನ್ನಡದ ರಾಷ್ಟ್ರಕವಿಗಳು ಯಾರು? M Govinda Pai, Kuvempu, B S sorry G S Shivarudrappa. Bharat Ratna ಪ್ರಶಸ್ತಿ ಪಡೆದ ಕನ್ನಡಿಗರು? ಸರ್ ಎಂ ವಿಶ್ವೇಶ್ವರಯ್ಯ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ, ಭೀಮಸೇನ್ ಜೋಶಿ ಎರಡು ಸಾವಿರದ ಎಂಟರಲ್ಲಿ, ಸಿ ಎನ್ ಆರ್ ರಾವ್ ಎರಡು ಸಾವಿರದ ಹದಿನಾಲ್ಕರಲ್ಲಿ.
ಕರ್ನಾಟಕಕ್ಕೆ ಲಭಿಸಿರುವ ಒಟ್ಟು ಜ್ಞಾನಪೀಠ ಪ್ರಶಸ್ತಿಗಳು ಎಂಟು. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕನ್ನಡದ ಸಾಹಿತಿಗಳು Kuvempu, Da Ra Bendre, Shivarama Karanth, Masti Venkatesh Iyengar, V Kru Gokak, You are Ananthamurthy, Girish Karnad, Chandrashekhara Kambara. ಈ ವಿಡಿಯೋವನ್ನು ನೋಡಿದಂತಹ ಎಲ್ಲ ಪ್ರಿಯ ವೀಕ್ಷಕರಿಗೆ ಧನ್ಯವಾದಗಳು. ನಮಸ್ಕಾರ.